ಏನ್ ಹೇಳ್ತಾರವ ಅವ್ರು ಮಹಾರಾಜರು?
ಏ ಹುಡುಗಿ, ಏ ಹುಡುಗಿ,
ಹ್ಮ್
ಏ ತಮ್ಮ, ಹುಡುಗಿ ಹುಡುಗಿ ಅಂತ ನೆತ್ತಾಗ ಬಿದ್ರ ಬಡಗಿನ ನಿನಗ.
ಹಾ ಹಾ
ಯಾನ್ ಮಾತಾಡ್ತಿ ಮೂಳ?
ಯಾನ್ ಮಾತಾಡ್ತೀರಿ?
ಆ ಬಾಯದೋ ಏನೋ ಕಟರದ ಹೆಂಗ ಬರ್ಬೇಕಾಯ್ತು?
ಬೊಂಬಾಯಿ ಅದ.
ಹೆಂಗವ ಅದು?
ಎದರ ಸಲುವಾಗಿ ಬರ್ಬೇಕಾಯ್ತು?
ಹಾಕಿಲ್ಲದ ಪಾಯಿಂಟ.
ಇಲ್ಲಿ ಮಾತದ ಆ ಎನ್ನ ವಿಷಯ ಪದ ಹಾಡ್ದು ಕಮ್ಮಾಗಲಿ,
ಹಾ ಹ್ಮ್ ಆಗ್ಲವ ಗಾನ ಕೈಮ ಹೇ.
ಹೌದಿಲ್ಲ?
ಹ್ಮ್
ಪದ ಕಡಿಮೆ ಆಗಲಿ ಕರೆ ಹೆಚ್ಚಿ ಕಡೆ ಸರಜೋಡಿ ಕಲಾವಿದ್ರ ಕಡೆ ಹೋಗುದದ.
ಹೊಟ್ಟೆ ಹೊಟ್ಟೆ ಅವ್ರ ಕಡಿದೆ ಬಿತ್ತನಂಗ ಮಾಡ್ಬೇಕಾಗ್ಯದ.
ಹೆಂಗ್ ಹೋಗುದದ?
ಹೆಂಗ್ರಿ ಅದು?
ಅಗಾಳಿ ಸಂದಿನ ಒಳಗ ನಾ ಎರಡು ಸಂದ ಇವ್ರಿಗೆ ಹೇಳಕತ್ತು.
ಏನ್ರಿ ಅದು ಮಾತ?
ಯಾನ್ ಹೇಳಕತ್ತೀನಿ?
ಏನ್ರಿ ಅದು?
ನಿಮ್ಮ ತಾಲೂಕ ಇರ್ಲಿ, ನಿನ್ನ ಊರ್ ಇರ್ಲಿ ಅಂತ ಹೇಳಿನಿ, ಹೌದಿಲ್ಲ?
ಹೌದ್ ಹೌದ್ ಹೌದು
ನಿನ್ನ ತಾಲೂಕ ನಿನ್ನ ಊರಾಗ ಇಟ್ಕೋ ಅಂತೇಳಿ ಫಸ್ಟ್ನೇ ಸಂದಿಗೆ ಹೇಳಿನಿ ಪರ್ಸು.
ಹೌದು.
ಹಾ ಹಾ
ಇನ್ನು ಎರಡನೇ ಸಂದಿಗೆ ಏನ್ ಹೇಳಿನಿ?
ಏನ್ ಹೇಳಿರವ?
ನೀ ಒಬ್ಬರಿಗೆ ಹೆಣ್ಣು ಮಕ್ಕಳಿಗೆ ಮಾತಾಡ್ಬೇಕಾದ್ರ ಮೈ ತುಂಬ ಕಣ್ಣಿರ್ಲಿ ಅಂತ ಹೇಳಿನಿ.
ಮ್ಯಾಲ ನಾವು ಚಸ್ಮಾನ ಹಾಕೋ ಅಂತ ಹೇಳಿದೇವ ನನ್ನ ಕಡೆಯಿಂದ.
ಒಂದ್ ಬಳ್ಳ ಮಂದಿ ಕಡೆ ಮಾಡಿದ್ರ ನಿನ್ನ ಕಡೆ ಎಷ್ಟ್ ಇರ್ತಾವ ವಿಚಾರ ಮಾಡು ಅಂತ ಹೇಳಿನಿ.
ಮೂರ್ ಮೇಲೆ ಇರ್ತಾವ.
ಹಾ, ಇವರು ಅದನ್ನ ಇದನ್ನ ಬಿಟ್ಟಾರ.
ಹಾ
ನನ್ನ ತಾಲೂಕ ನನ್ನ ತಾಲೂಕ,
ನಿಮ್ಮನ್ನ ಏನಾರು ಹೇಳುವ ನಿಮ್ಮನ್ನಂತ ಹೊಟ್ಟೆ
ನಿನ್ನ ತಾಲೂಕಿನ್ಯಾಗ ನೀ ಹಾಡುದು ದೊಡ್ಡದಲ್ಲ ತಮ್ಮ.
ಮುದ್ದೇಬಿಹಾಳ ತಾಲೂಕದಿಂದ ಬಂದೇವ.
ಮುದ್ದೇಬಿಹಾಳ ತಾಲೂಕದಿಂದ ನಾ ಬಂದಿನಿ, ನನ್ನ ಪವರ್ ನೋಡಿ ನೀ ಮೊದಲ. ಆ
ಉಪ್ಪಿನಕಾಯಿ ಹಾಕೊಂಡ್ ತಿನ್ರಿ ಅದನ್ನ. ನಿಮ್ ತಾಲೂಕು ಉಪ್ಪಿನಕಾಯಿ ಹಾಕೊಂಡ್ ತಿಂದ್ಬಿಡ್ರಿ, ಸಾಕಾಯ್ತು. ಬರೇ ತಾಲೂಕು ತಾಲೂಕ.
ಒಂದು ಮಿನಿಟ್.
ಹಾ ಹೇಳ್ರವ.
ಇವ್ರು ಮತ್ತೊಂದು ಮಾತು ಹೇಳಿದ್ರು ನನಗ,
ಯಾನ್ ಹೇಳ್ತಾರವ ಅವ್ರು ಮಹಾರಾಜರು?
ಏ ಹುಡುಗಿ, ಏ ಹುಡುಗಿ,
ಹ್ಮ್
ಏ ತಮ್ಮ, ಹುಡುಗಿ ಹುಡುಗಿ ಅಂತ ನೆತ್ತಾಗ ಬಿದ್ರ ಬಡಗಿನ ನಿನಗ.
ಹಾ ಹಾ
ಯಾನ್ ಮಾತಾಡ್ತಿ ಮೂಳ?
ಯಾನ್ ಮಾತಾಡ್ತೀರಿ?
ಆ ಬಾಯದೋ ಏನೋ ಕಟರದ.
ಬೊಂಬಾಯಿ ಅದ.
ಬಚ್ಚಲ ಕೂ
ನೀನು ಎಲ್ಲಾರ ಇಟ್ಕೋ,
ನಮ್ಮ ಕಡೆ ಬಾಳ ಯಾವಾರದ.
ನನ್ನ ಸಂಗಾಟ ಅಲ್ಲ ಅಂತ ಹೇಳಿ ನೀನು ನಿನಗೆ ಎಟ್ ಹೇಳ್ಬೇಕ ತಿಳಿಸಿ.
ಹಾ ಹಾ
ಆ ಕಬರಿಕೆ ಕಬರಿಗಡಿ ಕೈಯ ಕೊಬ್ಬರಿ ಕೊಟ್ಟ ಕೊಬ್ಬರಿ ಬಿಟ್ಟು ಪಟ್ಟಿ ತಿಂತಿತ್ತದು.
ಎದ್ದಿದ್ದಾವ ಇಂತಾವ್ ಇರ್ತಾವ ಅವು.
ಏನ್ ಉದ್ಧಾರ ಮಾಡ್ಲಕತ್ತಿ ನೀನು?
ಹಾ
ಏನು ಜ್ಞಾನದ ಮಾತು ಹೇಳಕತ್ತಿ? ಏನು ಮಾಳಪ್ಪದನೋ? ಏನ್ ಮಾಳಪ್ಪನ ಹಡಕ್ ಬಂದೇವ, ಬೀರಪ್ಪನ ಹಡಕ್ ಬಂದೇವ?
ಏನಪ್ಪ ಏನ್ ಹೇಳಿದಪ್ಪ ನೀ ಸಿದ್ಧಾಟಿಗೆ ಮಾತಾ?
ಮಾಳಪ್ಪ ಬೀರಪ್ಪಂದ ಏನ್ ಹೇಳಿದಿ?
ಕ್ಯಾ ಬೋಲಿಯಾ ಬಾಬಾ ಡೋಕಾ ಬಿರ್ಲ ಕ್ಯಾ?
ಹಂಗಂದ್ರ
ಹಂಗಂದ್ರೇನು?
ಯವ್ವ ನನಗೆ ಗೊತ್ತಿಲ್ಲ, ನೀನ್ ಹೇಳಿ.
ಅಲ್ಲ, ಹೇಳಿದ್ರ ಅವರು ಹುಡುಗಿಯಿಂದ ಹೋಗಿ ಕಲ ಸಾಲಿಗೆ ಹೋಗಿ ಕಲತೆ ಒನ್ ಟು ತ್ರೀ
ಹ್ಮ್ ಏನ್ ಹೇಳ್ತಾರವ? ಹ್ಞೂ, ಲೇಡೀಸ್ ಹಿಂದಿ ಹುಡುಗಿಯಿಂದ ಹೋದ್ರೆ ಒಂದ್ ಪೋರ್ತ್ರಿ ಅತ್ತ. ಅಲ್ಲ ಅಲ್ಲ ಅಲ್ಲ, ಒಲಪೋತ್ರಿ ಹುಡುಗಿಯಾರ ಬರ್ತ ಹೆಂಗೈತಪ್ಪ?
one four three ಕಲ್ತಿಯಪ್ಪ ನೀ. ಅಲ್ಲ, ಹುಡುಗಿಯಾರ ಬೆನ್ನ ಹತ್ತಿದವ್ರ ತಲೆ ಮ್ಯಾಲ ಆಡ್ಯಾವ ಗೊತ್ತದಲ್ಲ ನಿನಗ?
ಯಪ್ಪ ನೀವು ಹಾಡಿರೋ, ಆಗಲೇ ಪದದಾಗ ಹಾಡಿರೋ, ಹೆಣ್ಣಿನ ಸಲುವಾಗಿ ಮುಖ ಹೋಗ್ಯಾರ ಮಣ್ಣು ಅಂತೇಳಿ.
ಎಣ್ಣಿನ ಸಲುವಾಗಿ ಎಷ್ಟೋ ಮಂದಿ ಮುಖ್ಯ ಹೋಗ್ಯಾರ ಮಣ್ಣ ಅಂತ ಹಾಡವನು ನೀನೇ.
ಯಪ್ಪ ನಿನಗ ಒಂದ ತಲೆ ಆಯ್ತು, ಹತ್ತು ತಲೆ ರಾವಣ ಆಗ್ಯಾನ ಹೋಗ್ಯಾನ. ಓ Gurunath.
ಮತ್ one four three one two three ಕಲಿತಿಯಪ್ಪ ನೀ?
ಹಾ, ಯಾವ ಟೀಚರ್ ಕಳಿಸಿರಪ್ಪ ನಿನಗ?
ಯಾವ ಕಲಿಯಾವ ನೀನು? ಮುಂದೆ ಬಂದೊಂದು ಮಾತು ಹೇಳ್ತಾರ, ನಮ್ಮ ಮೇಲೆ ಬಹಳ ಪ್ರಾಚೀನ ಮಾತದ.
ಹಾ
ನೀವು ಎಷ್ಟು ಮಂದಿ ಪ್ರಾಚೀನ ಮಾತು ಮಾತಾಡ್ತೀರಿ ಮಾತಾಡ್ರಿ.
ಹಾ,
ಬರೇ ಈಗ ನಾಲ್ಕ ಮಂದಿ ಎದ್ದು ನಿಂತೀರಿ, ಇನ್ನೊಂದ್ ನಾಲ್ಕು ಮಂದಿ ಎದ್ದು ನಿಂದ್ರಿ.
ಕಲ್ಲ ಹಾಕಿ ನೀವು ಸಾಕಾಗೈತಿ ನಿಮ್ಗೆ.
ಏನ್ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮಾತಾಡ್ತೀರಿ?
ಒಬ್ರು ಮ್ಯಾಲ ಮಾತಾಡ್ತೀರಿ, ಅವ್ರ ಹಿಂಬಾಲ ಒಬ್ರು ಅವ್ರ ಆಧಾರ ಗೆದ್ದು ಇರ್ತೀರಿ.
ಅಲ್ಲ, ಅಲ್ಲೇ ಮಾಡಿ ಮನಿ ಸರ್ಸುದು ಮಾಡ್ಬೇಡ್ರಿ ನಾನು ಜೋಡಿ.
ಆ
ಎಷ್ಟು ಮಂದಿ ಮಾತಾಡೋರು ಇಬ್ರು ಮ್ಯಾಲೆ ನಿಂತೀರಿ, ಇಬ್ರು ಬುಡಕ್ ಮಾತಾಡ್ತಾರ. ನಿಮಗ್ ಒಂದೇ ಮಾತು ಹೇಳೋದ, ಒಬ್ಬಾಕಿ ಹೆಣ್ಣ ಮ್ಯಾಲಿನ ಜೋಡಿ
ಹಾ ಹಾ, ಮುದ್ದೇಬಿಹಾಳ ತಾಲೂಕು ಬಿಟ್ಟ
ಎಲ್ಲಿ ಬಂದು ನಿಮ್ಮ ಜೋಡಿ ಮಾತಾಡ, ಬರೇ ಹೋಗ್ಬೇಕು ಹೆಣ್ಮಕ್ಳ ಜೋಡಿ ಮಾತಾಡ್ಬೇಕಾದ್ರೆ ನಾಲ್ಕು ಮಂದಿ ಗಂಡಸರು ನಿಂತೀರಿ. ನಾಚಿಕ್ ಬರ್ಬೇಕು ನಿಮ್ಮ ಜನ್ಮಕ್ ನಾಚಿಕಿ. ಆ ಬರೇ ಒಬ್ಬಾಕಿ ಹೆಣ್ಮಗಳು ಅಂಜಿಸ್ಕೊಳ್ಳೋದು ನಾಲ್ಕು ಮಂದಿ ನಿಂತೀರಿ ಗಂಡ್ಮಕ್ಳು.
ಮಹಾರಾಜ್ರ ಆಗವತ್ರಿ, ನಿಮ್ಮ ಕೈಲಿ ಆಗಂಗಿಲ್ರಿ ಅದು.
ನಾದಿನಿ ನಮ್ಮ ತಾಲೂಕದ ಏ ಹುಡುಗಿ, ಹುಡುಗಿಯರ ಬರ್ದು ಗೊತ್ತಿಲ್ಲ ನಿನಗ, ಪ್ಯಾಂಟ್ ಸಟ್ಲಾಗೈತಿಯಪ್ಪ.
ಹ್ಮ್
ಆಗ್ಯಾವ ಎಷ್ಟೋ ಮಂದಿವು ಆಗ್ಯಾವ ಈಗ ಪ್ಯಾಂಟ್ ಸರ್ಲ.
ಆ ನಿನ್ನ ನೀ ವಿಚಾರ ಮಾಡಿ ಮಾತಾಡು.
ಹಾ, ಏನ್ ಹೇಳ್ತಾರ ಮಹಾರಾಜರು?
ಮುಂದ್ ಹೇಳ್ತಾರ ಅವರು, ಅವ ಮಾಸ್ತರ್ ಹೇಳ್ತಾನ, ಇದನ್ ಬುಡಕುದ್ ಬೆಸ್ತಾರ ಒಂದ್ ಒದರ್ತದ.
ಏ ಲಂಕ ಹನುಮಂತ,
ಆ ಪುಂಡ್ಲಿಕ್ಕನ್ ಮತ್ ಮಾತು ಕೇಳಿದ್ರ ಸತ್ತು ಹೋಗತ್ತಿ,
ಎಷ್ಟು ಮಂದಿ ಸಾಯ ಹೊಡೆದ್ರಪ್ಪ ನೀವು ಮಾತಾಡಿ.
ಅವನ ಮಾತು ಕೇಳಿದ್ರ ಸತ್ತು ಹೋಗತ್ತಿ. ನಿನಗ ಒಂದೇ ಪ್ರಾಚೀನ ಮಾತು ಹೇಳ್ತೆ, ನಿನಗ ಒಂದೇ ಪ್ರಾಚೀನ ಮಾತು, ನೀ ಹತ್ತು ಇಬ್ರು ಕೂಡ ಒಂದ್ ಹತ್ತು ಪ್ರಾಚೀನ ಮಾತು ಹೇಳಿದ್ರ ನನಗ ನನಗ ಅವು ಎಲ್ಲ ಲೆಕ್ಕಕ್ಕೆ ಬೀಳಲ್ಲ.
ಹಾ, ಬರ್ದ್ ಬರ್ರಿ ಹೇಳ್ರಿ ಬೇಡಣ
ನಿನಗ ಒಂದೇ ಪ್ರಾಚೀನ ಮಾತು ಹೇಳ್ತೀನ
ಹೇಳ್ರಿ ಒಂದ್ ಹೋಗಿರಿ ಇವ್ರಿಗೆ.
ಪರ್ಸು.
ಹಾ,
ಹಾಡೋರಿಗಿರ್ಬೇಕು ಕಂಠ, ಕುಂತ ಕೇಳೋರಿಗಿರ್ಬೇಕು ಸೊಂಟ.
ಅಡ್ಯಾ ಸಂಟ
ಹಾಡೋರಿಗಿರ್ಬೇಕು ಕಂಠ, ಕುಂತ ಕೇಳೋರಿಗಿರ್ಬೇಕು ಸೊಂಟ.
ಹಾ ಹಾ,
ನೀ ಏನ ಪ್ರಾಚೀನ ಮಾತು ಹೇಳ್ತೀವೋ ಪರ್ಸೆಂಟ?
ಅಡ್ಯಾ,
ಆ
ಇದು ಯಾಕೆ ಬೇಕು ಹೋಯಪ್ಪ ನಿಮಗ?
ನೀ ತಾಲೂಕ ನೀ ಅಟ್ಟೆ ಕಲ್ತೇನೋ ಪ್ರಾಚೀನ ಮಾತ?
ಹ್ಮ್,
ಆ ಇದೇ ಒಂದು ಪ್ರಾಚೀನ ಮಾತ್ನ್ಯಾಗ ತಿಳ್ಕೊಂಡು ಉಳ್ಕೊಂಡು ಬೆಳ್ಕೊಂಡು ಅಫ್ಜಲ್ಪುರಕ್ಕೆ ಹೋಗು.
ಬೆಳಕು ಮಾಡ್ಕೊಂಡು ಹೋಗ್ರಿ.
ಇಲ್ಲಂದಿ ಭೀಮಾ ನದಿ ಒಳಗ ನಿನ್ನ ಕಾಲ್ ಕಟ್ಟಿ ಒಗೆದು ಗಚ್ಚದ.
ಹಾ
ನೀ ಎಲ್ಲರ ಹುಡುಗಾಟ ಮಾಡು, ಎಲ್ಲರ ಹುಡುಗಿಯನ್ನು, ನೀ ಎಲ್ಲರ ಪ್ರಾಚೀನ ಮಾತು ಹೇಳು, ನೀ ಎಲ್ಲರ ನಡೆಸು, ನನ್ನ ಮುಂದೆ ನಡೆಸಬೇಡ.
ಹಾ, ಹೌದು ನಡ್ಸು.
ನಿಮ್ಗೆಲ್ಲಾರು ದೈವಕ್ಕೊಂದು ಮಾತು ಹೇಳೋದದ.
ಏನ್ರಿ ಅದು?
ನಿಮ್ಮ ಮನ್ಯಾಗು ಎಲ್ಲಾರು ಹೆಣ್ಮಕ್ಳು ಅದಾರ, ಅಕ್ಕ ತಂಗಿ ಹಾಂತಿ ಎಲ್ಲಾರು ಅದಾರ.
ಅದಾರವ ಅದಾರು.
ಏನ್ ಅಕ್ಕ ತಂಗಿಯರ್ ಹುಡುಗಿಯಾರ ಅಂತ ಕರೀತಾರ?
ಏನ್ ತಂಗಿ ಬಾಯವ್ವ
ಏನ್ ತಂಗಿ ಅವ್ವ ಅಕ್ಕ ಆಯಿ ಹಿಂಗಂತ ಕರೀತಾರ?
ಹ್ಯಾಂಗ್ ಕರಿತಾರವ ನೀವ ಹೇಳ್ರವ.
ಏ ಕರೀದಲ್ಲ ಹಂಗೆ.
ಇಲ್ಲ, ಯಾಕಂದ್ರ ನೀವು ಒಂದೇ ತಾಲೂಕದವರು, ಅವರು ಒಂದೇ ತಾಲೂಕದಾರ.
ಹ್ಮ್.
ಏನ್ ತಾಲೂಕಿನಾಗ ಇದು ಪದ್ಧತಿ ಅದ.
ಏನ್ ಹಿಂಗ ಎಲ್ಲ ಕರೀತಾರೋ ಇಲ್ಲಿ?
ಹೇಳಿದವ ನನಗ.
ಏನ್ ಹೇಳ್ತಾರವ?
ಏನ್ ಹುಡುಗಿಗೆ ಹುಡುಗಿ ಅಲ್ಲ, ಆಯಿ ಅನ್ಬೇಕನು?
ಹ್ಮ್ ಹ್ಮ್.
ಅಂದ್ರ ಅಫ್ಜಲ್ಪುರ್ ತಾಲೂಕಿನ ಅಕ್ಕ ತಂಗಿ ಹುಡುಗಿ, ಏ ಹುಡುಗಿ ಹೋಗ್ ಹುಡುಗಿ ಬಾ ಹುಡುಗಿ ಅನ್ನೋದೈತೇನು?
ಹಿಂಗ ಅಂದ್ರ ನಮ್ಮನ್ನ ಹಿಡಿದು ಕಟ್ಟಿ ಬಿಡ್ತಾರ.
ಇದು ಪದ್ಧತಿ ನಮ್ಮ ತಾಲೂಕದಾಗ ಅದತ್. ನೀವ್ ಎಲ್ಲಾರು ಅಂದ್ರಿ ಅಂದ್ರ ಅವ ನನಗ ಹತ್ತು ಸಲ ಹುಡುಗಿ ಅನ್ನಲಕ್ಕ. ಆ
ಹ್ಮ್, ಹಂಗಿದ್ರ ಏನ್ರಪ್ಪ ಈಗ?
ಯಾಕ ಸುಮ್ ಸುಮ್ಕೆ ಅನ್ನೋದ?
ಸುಳ್ಳೆ ಒಟ್ಟು ಹುಡುಗಿ ಯಾವುದು ಒನ್ ಫೋರ್ ತ್ರೀ
ನಿನ್ನ ಕಚ್ಚಿ ಬೆಚ್ಚಿ ಯಾವ ನನಗ ಹೊಟ್ಟೆ ಬ್ಯಾಡ.
ಏನು ಯಪ್ಪ ಅದು?
ನೀವು ಕಚ್ಚಿ ಬೆಚ್ಚಿ ಮಾತಾಡ ಬ್ಯಾಡ ನನಗ.
ಹಾ,
ನೇರವಾಗಿ ವಿಷಯ ಹೆಂಗದ ಅದನ್ನ ಮಾತಾಡಕ್ ಕಲ್ಕೋರಿ.
ಕಲಕೋರಿ ಸಿದ್ಧಾಟಿಗೆ ಮಾತಾಡ್ರಿ.
ನಾ ಸುಮ್ ಬಿಟ್ಟಿದ್ಯಾ, ಅವ್ರ ನನಗ್ ಕೆನಕ್ಯಾರ, ಇದು ನನ್ನ ತಾಲೂಕದ,
ಹ್ಞೂ, ಅಲ್ಲ
ನನ್ನ ಜಿಲ್ಲಾ
ಏನ್ ಹುಲಿ ಕಟ್ಟಿರಿ ಅಪ್ಪ ನೀವು?
ನನಗೇನು ಜ್ವರತ್ ಬೀಳಲ್ಲ, ನಿಮ್ಮಲ್ಲಿತ್ತ ನಮಗ ಏನು ಅಂಜಿಕೆನೂ ಇಲ್ಲ ಹೇಳ್ತಾರ ಅವ್ರು.
ಏನು ಇಲ್ಲ ಏನಂತವ?
ಏ ಹನ್ನೆರಡು ತನ ನಡೀಲಿ,
ಓ ಹೋ ಹೋ, ಮೂರು ಸರಿಯ ಪದ್ಧತಿ ಮಾಡ್ಲಾಕತ್ತಾರವ ಅವರು.
ಹನ್ನೆರಡಲ್ಲ ಪುಂಡ್ಲಿಕನ್ನ ನಿನಗೊಂದು ಮಾತು ಹೇಳುದದ, ನಾವ್ ಎದಕ್ಕೂ ಹಿಂದಕ್ ಸರಿ ಅವ್ರಲ್ಲ.
ಹಾ, ಏನ್ರಿ ಅದು? ಸರಿಯಾದ ಸುಮ್ಮನೆ ಹದಿನೈದು ಸಾವಿರ ರೂಪಾಯಿ ಕಾರ್ಯಕ್ರಮ ಹಿಡಿದು ಅಂತ ಸರಿಲಾಕತ್ತೀವಿ ಈಗ.
ಹಾ, ನಾ ಸುಮ್ ಮತ್ ರಾತ್ರಿ ಕಾರ್ಯಕ್ರಮ ಸಿಂದಗಿ ತಾಲೂಕು ಬ್ಯಾಕ್ವರ್ಡ್ ಊರಿಗೆ ಕಾರ್ಯಕ್ರಮ ಆದತ್ ನಿನಗ ಸುಮ್ಮ ಯಪ್ಪ ಯಪ್ಪ ಅನ್ನಕತ್ತಿನ.
ಹ್ಮ್, ಅಲ್ಲಿ ಸಿದ್ದರಾಮಯ್ಯ ಸಾಲ ಮನ್ನಾ ಮಾಡ್ಯಾರ, ನಮ್ಮ ಯಾರು ಸಾಲ ಮನ್ನಾ ಮಾಡ್ಯಾರ ಅಂತ ಸರ್ಲಾಕತ್ತೀವಿ ನಾವು.
ಹಾ ಹೇಳ್ತಾರ ಅದನ್ನಾಯ್ತು ಇದನ್ನಾಯ್ತು, ಸುಮ್ಮನೆ ನನ್ನ ಮುಂದಂತ ಗೋಳ ಕೊಟ್ಟಬೇಡ,
ಹ್ಮ್, ಹೊಟ್ಟೆ ನಮ್ಮ ಚುಮಣಿ ಹಚ್ಚಬೇಡ್ರಿ ನೀವು.
ನಿನ್ನ ಆಟ ನನ್ನ ಮುಂದೆ ನಡೆಯಂಗಿಲ್ಲ.
ನಿಮ್ಮ ಚುಮಣಿ ಬೆಳಕು ನಮ್ಮ ಮ್ಯಾಲ ಬೀಳಂಗಿಲ್ಲ.
ಇನ್ನೊಂದು ಮಾತು ಹೇಳಿದ್ರ ಅವರು, ಆ ನೋಡ್ರಿ ಎಲ್ಲಾರು ವಿಚಾರ ಮಾಡ್ರಿ, ಆ ಸಾಲಿಗೆ ಟೀಚರ್ ಕಲ್ಸಕ್ ಹೋಗಿದ್ಲತ್ತ, ಒಂದ್ ಪಾಠ ಓದ್ದಾರ ಕೈಗೆ ಕಿಸ್ ಮಾಡ್ರಿ, ಎರಡ್ ಪಾಠ ಓದ್ದಾರ ಗಲ್ಲಕ್ ಕಿಸ್ ಮಾಡ್ರಿ ಅಂದತ್ತಕಿ.
ಏನವ? ಹ್ಮ್, ಹೋಗಿಲ್ಲವ ಮೇಡಮ್. ಆಹಾ, ಏನಂತಾನವ?
ಇನ್ನೊಬ್ಬ ಹುಡುಗ ಅಂದಂತ, ಏ ಹಾಸಿಗೆ ತಗೋರ ನಾ ಪುಲ್ಲ ಪಾಠ ಓದಿನ ಅಂದಂತ.
ಎಷ್ಟು ಮಂದಿ ಸಾಲಿ ಮಾಡ್ರಿಪ್ಪ ಇಂಥದ್ದು.
ಆ ಇಲ್ಲ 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 ನೋಡು, ಇದು ಡೊಳ್ಳಿನ ಪತ್ತೊಳಗ ಇದು ಐತಂದಂಗಾತು.
ಹ್ಮ್ ಹ್ಮ್,
ಇಲ್ಲಿ ಎಲ್ಲಾರು ಎಜುಕೇಶನ್ ಇದ್ದವ್ರು ಅದೀರಿ, ಸಾಲಿ ಕಲ್ತವ್ರು ಎಲ್ಲಾರು ಅದೀರಿ,
ಎಜುಕೇಟ್ ಮುಗಿಸಿದವ್ರು,
ಏ ಉನ್ನತ ವಿಸ್ತೀರ್ಣ ನಿಮ್ಮದು.
ಊರಿದ್ದಲ್ಲಿ ಎಲ್ಲಾರು ದೊಡ್ಡವರು ಸಣ್ಣವ್ರು ಇರವ್ರೆ.
ಜೇರ ಕರ್ತ ಹಾಕೋರ ಇಲ್ಲಿ ಮೇಡಮ್ ಅದು ಇಲ್ರಿ, ಯಾರು ಸಾಲಿ ಕಲ್ಸವ್ರು ಇದ್ರ ತಗದು ಬೇರೆ ಇರ್ತದ ಇವ್ರಿಗೆ.
ಹಾ ಅಲ್ಲ, ಟೀಚರ್ ಜೋಡಿ ಮಕ್ಕಳ ಮಕ್ಕಳ ಪದ್ಧತಿ ಐದಂಗಾತು.
ಹಾ, ಎಷ್ಟು ಮಂದಿ ಸಾಲಿ ಕಲ್ಸಿರಪ್ಪ ಇಂಥದ ಮಾಡಿ.
ನೀ ಏನು ಸೆಕೆಂಡರ್ ಸಾಲಿ ಓದಿ ಏನು ಸಾಲಿ ಹಿಂದ ಆದದ ಬಂದಿ ಟೀಚರ್ ಜೋಡಿ
ಮತ್ತ ಪರ್ಸೆಂಟೇಜ್ ಹೇಳ್ಯಾರ ಅವು ಎಪ್ಪತ್ತೆಂಟು ಆಗೈತತ್ತ ಅವ್ರು.
ಎಪ್ಪತ್ತೊಂದಾಗ್ಯದ ನೋಡಿ. ಮೋತಿಯಾರ್ ನೋಡ್ರಿ, ಪೊಲೀಸ್ ಹಾಕಿದ್ನಂತ ನೋಡ್ರಿ, ಬೌಡಿ ಅದ ಒಂದು. ಆ ಟಿ ಬಿ ಪೇಷಂಟ್ ಆಗಿ ನಿನಗ ಪೊಲೀಸ್ ನೌಕರಿ ಬರ್ತಿತ್ತ?
ಯಪ್ಪ ಮಹಾರಾಜರು ನಿಮ್ಮನ್ನ ಮೊದಲು ಎದ್ಯಾಗ ಫಿಸಿಕಲ್ದಾಗ ತೆಗೆದೋಗಿತ್ತಾರಿ.
ಎಜುಕೇಟ್ ಇಲ್ಲ.
ನಾನು ಎಲ್ಲ ರ್ಯಾಲಿ ಓಡಿ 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 ಬ್ಯಾಡ ಅಂತೇಳಿ ಡೊಳ್ಳೆ ಹಾಡಿಗೆ ಬಂದೀನಿ.
ಅಲ್ಲ, ನೀನು ಹವಾ ಏನ ಪೊಲೀಸ್ ಅವಾಗ ಹಾಕಿದೀನ್ರಿ, ಮತ್ ಯಾಕೆ ಹೋಗ್ಲಿಲ್ಲಪ್ಪ ನೀ ಪೊಲೀಸ?
ಓ ಎಂತ ಪೊಲೀಸ್ ಆಗಿ ಹಾಡಿಕೆ ಆಡಕತ್ತಾರ ಯಪ್ಪ.
ನಿಂದ ನೀ ಎದ್ರಾಗರ ಏನದ ಅಂತ ನೀನು ಪೊಲೀಸ್ ಇಂತ ಬರೇ ಕವನ ಹೇಳುದು, ಜೋಕ್ಸ್ ಹೇಳುದು, ಹುಡುಗ್ಯಾರ ಅಂದ್ರ ನೀನು ತಗೋತಾರ ಪೊಲೀಸರು?
ಹ್ಞೂ, ಶಿವ ಬಂದರೆ ಯಮಟೆ ತಮಟೆ.
ನೀನು ಸುಳ್ಳ ನೀನು.
ಹಾ
ಒಂದ್ ನಾವೊಂದ್ ನಾಲ್ಕು ಜಾನಪದ ಬಿಟ್ರೆ ನಿನ್ ತಾಲಿ ಮೂರ್ ಆದಿ ಮಣ್ಣುನು ಇಲ್ಲ.
ಇಲ್ಲ.
ನಾವ್ ಹೇಳ್ತೇವೆ ನೋಡು ಸ್ವಚ್ಛ.
ಸ್ವಚ್ಛ.
ಹಾ, ಸುಮ್ ಸುಮ್ಕನೆ ನೀ ಅದನ್ನ ಬಿಟ್ಟು ಏನೋ ನಿನ್ ತಾಲಿ ಇಲ್ಲ.
ಇಲ್ಲ.
ಆ ನೀ ನನಗಾದ್ರ ನೀನ್ ಕುಣಕುಣದ ಜಿಗ ಜಿಗದ ಬರ್ಲಾಕತ್ತಿ ಕರೆ, ನಿನ್ ತಾಲಿ ಏನೂ ಇಲ್ಲ.
ಆ ನಿಮಗಂತೂ ನಾವ್ ಅಂದಂಗಿಲ್ಲ, ನೀವೇನು ಹುಲಿ ಕಟ್ಟಿಲ್ಲ, ನಮಗೊಂದು ಪಾಯಿಂಟ್ ಹೆಚ್ಚಾತಿವ.
ಅದು ಯಾವಾಗೂ ಇಲ್ಲ ಬಿಡು, ಇರ್ಲಿ. ಯಾಕಂದ್ರ ಮೇಘರಾಜನ ಅರಬಟ್ಟದ,
ಹ್ಮ್ ಯಾಗಲೇ ಮೇಘರಾಜನದ ಭೂಮಿ ಮೇಲೆ ಬದುಕೀವಿ.
ಬಾಳ ಮಾತಾಡುವಂತ ವಿಶೇಷ ಬೇಡ.
ಆ
ಒಂದ್ ಒಂದೇ ನುಡಿ ಸಂಧಾಡಿ ಏನ್ ವಿಷಯನ ಈಗ ಮಾತಾಡ್ಬಿಡು,
ಏ ಮಾತಾಡ್ರವ ಒತ್ತಾಡಿ ಹೋಗ್ಲಿ.
ವಿಷಯ ಈಗ ಮಾತಾಡ ಮಂಗಳಾರತಿ ಮಾಡ್ಬಿಡುನ್ರಿ.
ಹಾ ಹಾ
ಹಾ, ಆ ವಿಷಯಗಳನ್ನ ಮಾತಾಡಿದ್ರು.
ಏನ್ ಮಾತಾಡ್ತಾವ ಮಹಾರಾಜರು?
ನಾನ ಒಂದು ಪ್ರಶ್ನೆ ಇವ್ರಿಗೆ ಕೇಳಿನಿ, ಇವ್ರು ಒಂದು ಪ್ರಶ್ನೆ ನನಗ್ ಕೇಳ್ಯಾರ.
ಕೇಳಿದ ಕರೆ ಅಲ್ಲ.
ಏನ್ ಕೇಳಿದ್ರ ಅವ್ರು ನನಗ?
ಏನ್ ಕೇಳಿರವ?
ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾರ್ದಾಗ್ಯದ, ಯಾರಿಗೆ ಅನ್ಯಾಯ ಆಗ್ಯದ, ಯಾರಿಗೆ ಶಿಕ್ಷೆ ಆಗ್ಯದ?
ಹಾ ಹಾಗೆ ಅದ.
ಹೌದಲ್ಲ?
ಹೌದು
ನಾ ತಿಳಿದ ಮಟ್ಟಿಗೆ ನಮ್ಮದು ಹಿಂಗಾದ ಸಿದ್ಧಾಟಿ ಒಳಗೆ ಹಿಂಗ ನಡೆದದ ತಿಳಿದುಗಳನ್ನ ಆ ಪ್ರಶ್ನೆ ಮಾಡುವಂತ ಸಂದರ್ಭದೊಳಗ ನಾನು ಪ್ರಶ್ನೆ ಮಾಡೀನಿ, ಅವರು ಪ್ರಶ್ನೆ ಮಾಡ್ಯಾರ.
ಹೇಳಿವಿ. ಹಾ ಏನ್ ಹೇಳ್ಯಾರವ ಅವರು? ಹಾ ಹಾ
ಏನ ಲೇಖತ್ ಪ್ರಶ್ನೆ ಮಾಡಿದೆವ, ಸಿದ್ಧಾಟಿಗೆ ಅಂತ ಪ್ರಶ್ನೆ ಮಾಡ್ದ ಕೂಡಿದ ದೈವ ಹೇಳುದದ.
ಯಾಕ್ರಿ? ಹ್ಞೂ ನೀ ಬುಕ್ ಅಂದಿರು.
ಏನ ಬುಕ್ ಅಂದೇವ, ಏನ ಸುಮ್ಮ ಸಿದ್ಧಾಟಿಗೆ ಅಂದೇವ್ರಿ?
ಹಾ
ಯೂಟ್ಯೂಬ್ ಅದ, ಯೂಟ್ಯೂಬ್ದಾಗ ಹಿಡಿಯುವ ತೆಗೆದು ಮಾತಾಡೋದು, ಹೌದಿಲ್ಲ?
ಹಾ ಹೌದು.
ಸುಳ್ಳು ಮಾತಾಡುದಿಲ್ಲ.
ಬುಕ್ಕ ನಾ ಒಂದೇ ಇಲ್ಲ, ಲೇಖತ್ ಅವರು ಒಂದಿಲ್ಲ, ನಾನು ಒಂದಿಲ್ಲ, ಸಿದ್ಧಾಟಿಗೆ ರೂಪದೊಳಗ ಮಾತಾಡೇವಿ.
ಹಾ ಹಾ ಮಾತಾಡಿದ ಕರೆ ಅದ.
ಅವ್ರು ಕೇಳಿದಂತ ವಿಷಯ ನನಗೆ ಎಷ್ಟು ತಿಳಿತದ, ಎಷ್ಟು ನಿಲುಕುತ್ತ ಅಷ್ಟು ನಾ ದೈವಕ್ಕೆ ಹೇಳಿನಿ.
ಹಾ ಹಾ ಹೇಳಿದವ ಹೇಳಿದ್ರಿ.
ಅವ್ರು ಬಂದು ಬರೋಣ ಸಂಧಿಗೆ ಬುಕ್ಕ ತಗೊಂಡು ಬಂದು ನಿಮ್ಮ ಅಡ್ಯಪ್ಪ ಯಾರು ಮದುಗೋಣ ಮುತ್ಯಾರ ಸಿದ್ಧ ಸಿರಿ ಬುಕ್ಕದೊಳಗ ಹೌದು ಸಿದ್ಧ ಬಿಳಿಯಾನ ಸಿದ್ಧನ ನ್ಯಾಯ ಆಗ್ಯದ.
ಹ್ಞೂ ಹೌದ.
ಇದು ಲೇಖಬದ್ಧವಾಗಿ ತಂದು ತೋರಿಸಿ ನನಗೊಂದು ಮಾತು ಹೇಳಿದ್ರು ಅವರು.
ಹ್ಮ್ ಏನ್ ಹೇಳ್ತಾರವ?
ನೀವು ಕೇಳಿದಂತ ವಿಷಯ ಪ್ರಶ್ನೆ ನೀವು ಲೇಖನ್ಯಾಗ ತಂದು ತೋರಿಸ್ಬೇಕು, ಅದು ಅಡಿಯಪ್ಪ ಮುತ್ಯಾರ ಬರೆದು ಬುಕ್ದಾಗ ತೋರಿಸ್ಬೇಕು, ಅಲ್ಲಿ ತನ ನಾ ಬಿಡಲ್ಲ ಅಂದ ಕರಿಯಪ್ಪ.
ಹಾ ಹಾ ಹೌದಾ ಹೌದಾ. ಹ್ಞೂ
ಅವ ತಾ ಬಿಡ ಕರೆ ಕರೆಸಿದ್ದವ
ಕರೆಸಿದ್ದೇವ್ರು. ಅಯ್ಯಪ್ಪ ನಮಸ್ಕಾರ.
ಅಲ್ಲ ಕರೆದೇವ್ರ.
ಹಾ ಅಣ್ಣ
ನೀ ಸುಮ್ಮ ಕ್ವಾನೂರು ಮಠದಾಗ ಕುಂದ್ರ, ಇದ್ರೊಳಗ ನೀ ತಲೆ ಹಾಕಬೇಡ.
ಭಕ್ತ
ಪುಂಡು ಅಣ್ಣ ಪುಂಡ್ಲಿಕ್ಕನ್ನ ನಿನಗೊಂದು ಮಾತು ಹೇಳುದದ,
ಮಹಾರಾಜರಿಗೆ ಏನ್ ಹೇಳ್ತೀರಿ ಹೇಳ?
ಮಸ್ತಾರ ನೀ ಕೂಡ ಬರೀ ಸದ್ದ ಲೇಖತ್ ಪ್ರಶ್ನೆ ಹಾಕಿರೋ ಸಿದ್ಧಾಟಿಗೆ ಅಂತ ಪ್ರಶ್ನೆ ಹಾಕಿರು.
ಹಾ ಹಾ ಇದಕ್ಕೇನಂತೀರಿ ಮಹಾರಾಜರ?
ನೀ ಹೆಂಗ ಲೇಖ ಸ್ಟೇಜ್ ತಗೊಂಬಂದಿ?
ಯಾರ ಕೇಳಿ ತಗೊಂಬಂದ್ರಪ್ಪ ನೀವು?
ಏನ್ ಕಮಿಟಿಯರ್ ತಗೊಂಬ ಅಂದ್ರು, ಏನ್ ನಾ ತಗೊಂಡ್ ಬಾ ಅಂದಿನು?
ಹಾ
ನೀ ಹೆಂಗ ಸಿದ್ಧಾಟಿಗೆ ಅಂತ ವಿಷಯ ಮಾತಾಡ್ದಿ, ಹೆಂಗ ಲೇಖ ತಗೊಂಡು ಬಂದಿ?
ಇದನ್ನ ಯಾಕೆ ತಗೊಂಬಂದ್ರಪ್ಪ?
ಹಾ, ಆಟ ಹಚ್ಚಿ ನನ್ನ ಮುಂದ ಮತ್ ನಮಗ ಕೇಳ್ತಾರೆ, ಏನ್ ಗೋಟೆ ಆಡಕ್ ಬಂದಿವನು, ಏನ್ ನಾ ಗೋಟೆ ಆಡಕ್ ಬಂದಿವನು ಇಲ್ಲಿ?
ಹಾ ನಾವೇ ನಾವೇ ಕಸ ತೆಗಿಲಕ್ ಬಂದಿವು.
ಆ ನೀ ಲೇಖ ತಗೊಂಡು ಬಂದು ನನಗ್ ಹೇಳ್ತಾನ, ನೀನು ಲೇಖ ತಗೊಂಬ, ನಾ ಯಾಕೆ ತಗೊಂಬರ್ಲು?
ಹಾ ಹಾ ನಾವ್ ಸಿದ್ಧಾಟಿಗತ್ ಮಾಡ್ಯಾವ್ರಿ ಮಹಾರಾಜ್ರ.
ಅಲ್ಲ, ನೀ ಕಳ್ಕೊಂಡ್ ಕುಣಿತಿ, ನಿನ್ನ ನನಗ್ ಕುಣಿದೇನ?
ಹೆಂಗ್ರಿ ಮಹಾರಾಜ್ರ, ಯಾರು ಮಾತಾಡ್ತೀರಿ?
ನಾ ಯಾಕೆ ತಗೊಂಡ್ ಬರ್ಲಿ? ನಾ ಲೇಖ ಅಂದಿದ್ದ ನಾನ್ ಲೇಖ ತಗೊಂಡ್ ಬರ್ತೀನಿ.
ತರ್ತಿದ್ವಿ
ನಾ ಲೇಖ ಸುದ್ದಿನ ಮಾತಾಡಿಲ್ಲ, ನಾ ಯಾಕೆ ತಗೊಂಡ್ಬರ್ಲಿ ಲೇಖ?
ನಾವ್ ಬುಕ್ಕಿನ ವಿಷಯನ ಎತ್ತಿಲ್ಲ.
ಅದು ಅಡ್ಯಪ್ ಮುತ್ಯಾರ ಬರ್ದು ಬುಕ್ಕ, ಮತ್ ನಿನಗ ಅಡ್ಯಪ್ ಮುತ್ಯಾರ ಬುಕ್ಕ ಬಿಟ್ಟು ಬ್ಯಾರೆ ಬುಕ್ ಓದಿಲ್ಲ ನೀ? ಆ ನಾ ಕುರಿ ಕೇಳಿ ಮಸಾಲೆ ಏರಕ್ ಬಂದಿಲ್ಲ ಇಲ್ಲಿ.
ಹಾ ಹಾ
ನಾ ಲೇಖನು ಅಂದಿಲ್ಲ, ಲೇಖ ಸಂಚಾರಕ್ಕೆ ಹೋಗಿಲ್ಲ.
ಬುಕ್ಕಿನ ವಿಷಯಕ್ಕೆ ಹೋಗಿಲ್ಲ.
ಪ್ರಥಮವಾಗಿ ನನ್ನ ಪ್ರಶ್ನೆ ನೀವು ನೆಟ್ಟಗ ಅರ್ಥ ಮಾಡ್ಕೋರಿ.
ಹಾ ಹಾ ಉತ್ತರ ಫೋನ್ ಮಾಡ್ತಾರೆ
ಸನಕ್ಕೆ ಬಂದಿಲ್ಲ.
ಅವ ಯಾರವ ಮಸ್ತರ್ ಹೇಳ್ತಾನ, ನಾನು ಪ್ರ ಯಾಕಪ್ಪ ಪ್ರಾಚೀನ ಮಾತು ಹೇಳಿ ನೀ ಕಿವ್ಯಾಗ ಹಳ್ಳಿ ಇಟ್ಕೊಂಡಿದ್ರಿ ಏನ್ರಿ ಅತ್ತ.
ಅಪ್ಪಗಳ ಗುರುಗಳ. ಓಲ ಇಲ್ರಿ, ಏರ್ಫೋನ್ ಹಾಕೊಂಡಿರಿ.
ನಾನು ಹಳ್ಳಿ ಇಟ್ಕೊಂಡಿದ್ದೆ, ನೀವೇನ್ ಇಟ್ಕೊಂಡಿರಿ ಕಿವ್ಯಾಗ?
ಅವ್ರ ಏರ್ಫೋನ್ ಹಾಕೊಂಡಿರಿ, ಬ್ಲೂಟೂತ್.
ಡಾಂಬರ್ ಡಾಂಬರ್ ಹಾಕೊಂಡಾರ ಕಿವ್ಯಾಗ.
ಇಲ್ಲಿ ಕೇಳಲಿ
ಹಾ
ಹೌದ್, ಮತ್ತ ನಮಗ್ ಮಾತಾಡಕ
ಅಲ್ಲ, ಇವ ಜಗ
ಯಪ್ಪ ಕೊಡ್ಲಿ ಪರ್ಸಪ್ಪ, ಸುಮ್ಮಿರು ಯಪ್ಪ.
ಹೆಸರ ಮಾತಾಡ್ತಾರಂದ್ರೆ ಏನು ಕಿಮ್ಮತ್ತಿಲ್ಲ.
ಅವರಿಗೆ ನಮಗ್ ಅವರಿಗೆ ನಮಗ್ ವ್ಯತ್ಯಾಸ ಇರ್ಲಾರ್ದಂಗ ಆಕದ.
ಏ ಗೆಜ್ಜಿ. ಆ
ಅಲ್ಲ, ವಿಷಯಗಳನ್ನ ಮಾತಾಡ್ಬೇಕಾರ ವಿಚಾರ ಮಾಡಿ ಮಾತಾಡಬೇಕಾಗ್ಯದ.
ಹೌದ
ಯಾಕಂದ್ರ ಕಿವ್ಯಾಗ ಹಳ್ಳಿ ಇಟ್ಕೊಂಡಿದ್ರೇನ್ರಿ, ಕಿವ್ಯಾಗ ಅದನ್ನ ಇಟ್ಕೊಂಡಿದ್ರೇನ್ರಿ?
ಹೌದ
ಹಂಗಲ್ಲ, ಮೊದಲು ನನ್ನ ಪ್ರಶ್ನೆ ನೇರವಾಗಿ ಅರ್ಥ ಮಾಡ್ಕೋರಿ.
ಹೌದ.
ನನ್ನ ಪ್ರಶ್ನೆ ನಿಮಗ ಅರ್ಥ ಆಗಿಲ್ಲ ಅಂದ್ರೆ ನೀನು ಉತ್ತರ ಯಾವಾಗ ಹೇಳೋರು?
ಯಾವಾಗ ಹೇಳ್ತೀರಿ ಮಹಾರಾಜರ?
ಅದಕ್ಕೆ ಬರುದನು ಅಂದಿಲ್ಲ, ಬಿಟ್ಟುನು ಅಂದಿಲ್ಲ, ಯಾನು ಅನ್ಲಾರ ಮುಗಿಸಿ ಬುಕ್ಕ ತಗೊಂಬರತ್ತ, ನಿಮಗ್ ಕೇಳಂಗಿಲ್ಲ.
ಹ್ಮ್ ಹಾ ತೋರಿಸಿ ಹೋದ್ರ ಆಧಾರ್ ಕಾರ್ಡ್ ತೋರಿಸಿ ಹೋದಂಗ
ಅದಕ್ಕ ಇರ್ಲಿ, ಆ ಬಹಳನ ಮಾತಾಡಂತ ವಿಶೇಷ ಬೇಡ. ಒಂದ್ ನುಡಿ ಒಂದ್ ನುಡಿ ಹಾಡಿ ಮಂಗಲ ಮಾಡೋಣ.
ಬ್ಯಾಡ. Okay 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 okay. ಹ್ಞೂ.